ತಾಲೂಕು ಆಡಳಿತದಿಂದ ಕನ್ನಡ ರಾಜ್ಯೋತ್ಸವ ನಾಡಹಬ್ಬದಲ್ಲಿ ಸರಿಯಾದ ರೀತಿಯಲ್ಲಿ ನಡೆದುಕೊಂಡಿಲ್ಲ, ಮಾಜಿ ಸಚಿವ ಮಾಜಿ ಶಾಸಕ ಖಂಡನೆ. ಸಕಲೇಶಪುರ ತಾಲೂಕು ಆಡಳಿತ ವತಿಯಿಂದ ನಡೆದ ಕನ್ನಡ ರಾಜ್ಯೋತ್ಸವಕ್ಕೆ ಸಮಿತಿಯವರು ಸರಿಯಾದ ರೀತಿಯಲ್ಲಿ ಪ್ರಮುಖರನ್ನ ಹಾಗೂ ನಾಗರಿಕರನ್ನ, ಕನ್ನಡ ಪರ ಹೋರಾಟ ಮಾಡುವವರನ್ನ, ಸಂಘ ಸಂಸ್ಥೆಗಳನ್ನ ಆಹ್ವಾನ ಮಾಡಿಲ್ಲ ಎಂಬ ದೂರಿದೆ. ಜೊತೆಗೆ ಪ್ರಶಸ್ತಿ ಆಯ್ಕೆ ಮಾಡುವಾಗ ಮತ್ತು ಹಂಚಿಕೆ ಮಾಡುವಾಗ ನಾಡಹಬ್ಬ ಸಮಿತಿಯಲ್ಲಿ ಏನು ತಹಶೀಲ್ದಾರ್ ಮತ್ತು ಜನಪ್ರತಿನಿಧಿಗಳು ಸೇರಿ ತೀರ್ಮಾನ ಮಾಡಿರುತ್ತಾರೆ, ಅದು ಸರಿಯಾಗಿಲ್ಲ, ಸರಿಯಾದ ರೀತಿ ಸ್ಪಂದಿಸಿಲ್ಲ ಎಂಬುದು ತಿಳಿದು ಬಂದಿದೆ. ಯಾರೇ ಆಗಲಿ ಆಯಾ ಕ್ಷೇತ್ರದಲ್ಲಿ ಕನ್ನಡ ಭಾಷೆಗೆ, ನೆಲಕ್ಕೆ, ಜಲಕ್ಕೆ ಹೋರಾಟ ಮಾಡಿರುವಂತಹ ಕನ್ನಡ ಪರ ಸಂಘಟನೆ ಏನಿದ್ದಾರೆ, ರಕ್ಷಣಾ ವೇದಿಕೆ ಇರಬಹುದು, ಆ ರೀತಿಯ ಸಮಾನಾಂತರ ವೇದಿಕೆಗಳಿಗೆ ಗೌರವ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಇನ್ನು ಮುಂದಾದರೂ ಕೂಡ ತಾಲೂಕು ಆಡಳಿತ ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡಿ ಸರಿಯಾದವರಿಗೆ ಗೌರವ ಸಲ್ಲಿಸಬೇಕು. ಕನ್ನಡ ನಾಡಿಗೆ, ಜಲಕ್ಕೆ, ನೆಲಕ್ಕೆ, ಭಾಷೆಗೆ ಗೌರವ ಕೊಡಬೇಕು. ಇವಾಗ ಆಗಿರುವಂತಹದನ್ನ ಖಂಡಿಸುತ್ತೇನೆ. ಪುರಸಭೆಯವರು ಇರಬಹುದು, ಯಾವುದೇ ಸ್ಥಳೀಯ ಸಂಸ್ಥೆಗೆ ಸಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಗೌರವ ಕೊಡಬೇಕಾದಂತೂ ಜನಪ್ರತಿನಿಧಿಗಳ ಮತ್ತು ತಾಲೂಕು ಆಡಳಿತದ ಜವಾಬ್ದಾರಿ ಅಂತ ಹೇಳುವುದಕ್ಕೆ ಇಷ್ಟಪಡುತ್ತೇನೆ. ನಮಗೇನು ತಾಲೂಕು ಆಡಳಿತದಿಂದ ಆಹ್ವಾನ ಇಲ್ಲ, ಆದರೂ ನಾವು ಬೇರೆ ಕಡೆ ಕರೆದಾಗ ಖಾಸಗಿ ಕಾರ್ಯಕ್ರಮಕ್ಕೆ ಹೋಗಿದ್ದೇವೆ. ಕನ್ನಡ ಭಾಷೆ ಮತ್ತು ನಾಡ ಹಬ್ಬ ಆಚರಣೆ ಮಾಡುವಾಗ ಇದು ನಮ್ಮ ಕರ್ತವ್ಯ. ನಾವು ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದೇವೆ. ಯಾವುದೇ ಕಾರ್ಯಕ್ರಮ ಇರಲಿ, ಏನೇ ಇರಲಿ, ಹಾಲಿ ಶಾಸಕರು, ಜನಪ್ರತಿನಿಧಿಗಳು ಸರಿಯಾದ ರೀತಿಯಲ್ಲಿ ಜವಾಬ್ದಾರಿ ತೆಗೆದುಕೊಂಡು ಉಳಿದ ಸಂಘ ಸಂಸ್ಥೆಗಳನ್ನ, ಸ್ಥಳೀಯ ಸಂಸ್ಥೆಗಳನ್ನು, ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸುವುದು ಅವರ ಕರ್ತವ್ಯ. ಅದನ್ನು ಮಾಡಲಿ ಎಂದು ಮಾಧ್ಯಮದವರೊಂದಿಗೆ ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರು ಆದ ಎಚ್ ಕೆ ಕುಮಾರಸ್ವಾಮಿ ಮಾತನಾಡಿದರು.
ಸಕಲೇಶಪುರದಲ್ಲಿ ನಡೆದಂತಹ ಕನ್ನಡ ರಾಜ್ಯೋತ್ಸವಕ್ಕೆ ಆ, ಸಮಿತಿಯವರು ಸರಿಯಾದ ರೀತಿಯಲ್ಲಿ ಪ್ರಮುಖರನ್ನ ಮತ್ತು ನಾಗರಿಕರನ್ನ, ಸಂಘ ಸಂಸ್ಥೆಗಳನ್ನ, ಕನ್ನಡಕ್ಕೆ ಹೋರಾಟ ಮಾಡಿದಂಥವ್ರನ್ನ ಆಹ್ವಾನ ಮಾಡಿಲ್ಲ ಅಂತಕ್ಕಂಥ ದೂರಿದೆ. ಜೊತೆಗೆ ಪ್ರಶಸ್ತಿಗೆ ಆಯ್ಕೆ ಮಾಡುವಾಗ ಮತ್ತು ಹಂಚಿಕೆ ಮಾಡುವಾಗ ನಾಡಹಬ್ಬ ಸಮಿತಿನಲ್ಲಿ ಏನು ತಹಶೀಲ್ದಾರ್ ಮತ್ತು ಪ್ರತಿನಿಧಿಗಳು, ಜನಪ್ರತಿನಿಧಿ ಎಲ್ಲ ಸೇರಿ ತೀರ್ಮಾನ ಮಾಡಿರ್ತಾರೆ, ಅದು ಸರಿಯಾಗಿಲ್ಲ, ಸರಿಯಾದ ರೀತಿ ಸ್ಪಂದಿಸಿಲ್ಲ ಅಂತಕ್ಕಂಥ ತಿಳಿದು ಬಂದಿದೆ. ಯಾರೇ ಆಗಲಿ ಆಯಾ ಕ್ಷೇತ್ರದಲ್ಲಿ ಕನ್ನಡ ಭಾಷೆಗೆ, ನೆಲಕ್ಕೆ, ಜಲಕ್ಕೆ ಹೋರಾಟ ಮಾಡಿದಂಥ ಕನ್ನಡ ಪರ ಸಂಘಟನೆಯವರಿದ್ದಾರೆ, ರಕ್ಷಣಾ ವೇದಿಕೆ ಇರ್ಬೋದು. ಆ ರೀತಿಯ ಸಮಾನಾಂತರ ವೇದಿಕೆಗಳಿಗೆ ನಾವು ಗೌರವ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಇನ್ನು ಮುಂದಾದರೂ ಕೂಡ ತಾಲೂಕು ಆಡಳಿತ ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡಿ ಸರಿಯಾದವರಿಗೆ ಗೌರವ ಸಲ್ಲಿಸಬೇಕು. ಕನ್ನಡ ನಾಡಿಗೆ, ಜಲಕ್ಕೆ, ಭಾಷೆಗೆ, ಸಾಹಿತ್ಯಕ್ಕೆ ಗೌರವ ಕೊಡಬೇಕು. ಈಗ ಆಗಿರ್ತಕ್ಕಂಥದ್ದನ್ನು ನಾನು ಖಂಡಿಸ್ತೇನೆ. ನಮ್ಮ ಪುರಸಭೆಯವರಿರ್ಬೋದು, ಯಾವುದೇ ಸ್ಥಳೀಯ ಸಂಸ್ಥೆಗೆ ಸರ್ಕಾರಕ್ಕೆ ಸರಿಯಾದ ರೀತಿ ಗೌರವ ಕೊಡ್ತಕ್ಕಂಥದ್ದು ಜನಪ್ರತಿನಿಧಿಗಳ ಮತ್ತು ತಾಲೂಕು ಆಡಳಿತದ ಜವಾಬ್ದಾರಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮಗೇನು ಆಹ್ವಾನ ಇಲ್ಲ, ಆದರೂ ನಾವಾಗೆ ಬೇರೆ ಕಡೆ ಕರೆದಾಗ ಖಾಸಗಿ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೇವೆ. ಕನ್ನಡ ಭಾಷೆ ಮತ್ತು ನಾಡ ಹಬ್ಬ ಆಚರಣೆ ಮಾಡುವಾಗ ಅದು ನಮ್ಮ ಕರ್ತವ್ಯ. ನಾವು ಬೇರೆ ಕಡೆ ಅಲ್ಲಿ ಹೋಗಿ ಬಂದೇವೆ. ಯಾವುದೇ ಕಾರ್ಯಕ್ರಮ ಇರಲಿ, ಏನೇ ಇರಲಿ, ಹಾಲಿ ಶಾಸಕರು, ಜನಪ್ರತಿನಿಧಿಗಳು ಸರಿಯಾದ ರೀತಿ ಜವಾಬ್ದಾರಿ ತೆಗೆದುಕೊಂಡು ಉಳಿದ ಸಂಘ ಸಂಸ್ಥೆಗಳನ್ನು, ಸ್ಥಳೀಯ ಸಂಸ್ಥೆಗಳನ್ನು ಮತ್ತು ಅಧಿಕಾರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸಬೇಕಾದ ಅವ್ರ ಕರ್ತವ್ಯ. ಅದನ್ನು ಮಾಡಲಿ ಅಂತ ನಾನು ಅವರಿಗೆ ಮನವಿ ಮಾಡ್ತೀನಿ.